ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಾಕಷ್ಟು ಪ್ರಚಾರವನ್ನ ಮಾಡ್ತಾ ಇದೆ. ಶಕ್ತಿ ಯೋಜನೆಗಂತೂ ವಿಶೇಷ ಆದ್ಯತೆಯನ್ನು ನೀಡಿದೆ. ಆದರೆ ಗದಗ ಜಿಲ್ಲೆಯ ನರೇಗಲ್ ಪಟ್ಟಣದಲ್ಲಿ ಈ ಶಕ್ತಿ ಯೋಜನೆಗೆ ಇನ್ನಷ್ಟು ಎಫೆಕ್ಟಿವ್ ಆಗಿರುವಂತಹ ಕೆಲಸ ಆಗಬೇಕಾಗಿದೆ. ಕಾರಣ ಇಷ್ಟ ಲಾರಿ ಮೂಲಕ ಹೋಗಬೇಕಾಗಿದೆ. ಹಾಗಾಗಿ ಜಕ್ಕಲಿ, ಅಬ್ಬಿಗೇರಿ, ರೋಣ, ಬಾಗಲಕೋಟೆ ಮಾರ್ಗವಾಗಿಯೂ ಕೂಡ ಸಂಜೆ ಹೊತ್ತಿಗೆ ಒಂದಷ್ಟು ಬಸ್ಗಳು ಓಡಾಡಿದ್ರೆ ಇಲ್ಲಿನ ಶಿಕ್ಷಕಿಯರಿಗೆ, ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಅನುಕೂಲವಾಗ್ತದೆ ಅನ್ನುವಂಥದ್ದು ಸ್ಥಳೀಯರ ಆ- ಆಗ್ರಹವಾಗಿರುವಂಥದ್ದು. ಈಗಾದರೂ ಕೂಡ ಗದಗ ಜಿಲ್ಲೆಯ ಗ್ಯಾರಂಟಿಯ ಸಮಿತಿ ಇತ್ತ ಚಿತ್ತವನ್ನ ಹರಿಸಿದ್ರೆ ಖಂಡಿತವಾಗಿಯೂ ಕೂಡ ಇಲ್ಲಿನ ವಿದ್ಯಾರ್ಥಿಗಳಿಗೆ ಹಾಗೇನೆ ಶಿಕ್ಷಕರಿಗೆ ಅನುಕೂಲವಾಗಿ ಶಿಕ್ಷಣ ಕ್ಷೇತ್ರದ ಎಫೆಕ್ಟಿವ್ ಆಗಿರುವಂತಹ ರಿಸಲ್ಟ್ ಬರೋದಕ್ಕೆ ಕಾರಣವಾಗುತ್ತೆ ಅನ್ನೋದು ಪ್ರಜ್ಞಾವಂತರ ಅಭಿಪ್ರಾಯ. Rise of news, Naregal.